ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ನನ್ನ ಎರಡು ಹೆಣ್ಮಕ್ಳು ಹೇಳಿಲ್ಲ ರೀಪ, ಇಬ್ರಿಗೂ ಆರಾಮಿಲ್ಲ ರೀ. ಆಕೆ ಸಣ್ಣಕಿ ಅಂತೂ ನಿನ್ನೆ ಹಾಸಿಗೆ ಹೋಗಕ್ಕೆ ಹೋಗಿ ಬಿದ್ದುಬಿಟ್ಲು ರೀ. ಬುಟ್ಟಿ ಒಳಗೆ ಇದು ತುಳಿಯಾಕತ್ತಿದ್ರಿ ಹಾಸಿಗೆ ರೀ, ಅಲ್ಲಿಂದ ಬಿದ್ದು ಕೈಯ ನೋವು ಆಗ್ಬಿಟ್ಟೈತ್ರಿ ಈಕಿದು. ದೊಡ್ಡಕ್ಕಿಗಂತೂ ಫುಲ್ಲು ಜ್ವರ ರೀ, ಸುಸ್ತಾಗ್ಬಿಟ್ಟಾಳ್ರಿ ಆಕಿ ಇವತ್ತು. ಹಾಗಾಗಿ ಇಲ್ಲಿ ದಯವಿಸಿನ್ರಿ ಮ್ಯಾಲೆ ಹೋಗಿ ಮಕ್ಕೊಂಬಿಟ್ಟಾಳ್ರಿ. ಮತ್ತಕ್ಕೆ ಬಾರ್ವ ಚಹಾ ಅದು ಕುಡಿದ್ರ ಮನ್ಕೊಂತ ನೀನು ನಾಷ್ಟ ಅದು ಮಾಡಿ ಅಂತ ಹೇಳಿದೆ ರೀ. ನನಗೂ ಹತ್ತದು ಇಳಿಯೋದಾಗಂಗಿಲ್ಲ ರೀ, ನನಗೂ ರಗಡ್ ರಗಡ್ ಆಕೈತಿ ಜೀವ. ನಾನು ಆಮೇಲೆ ಬರ್ತೀನಮ್ಮ, ಈಗ ಕರಿಬೇಡ ನನಗೆ ಅನ್ನಕತ್ತಾಳ್ರಿ. ಸ್ವಲ್ಪ ಏನರ ನಾಷ್ಟಾರ ಆಗಲಿ, ಇಲ್ಲ ಚಹಾ ಬಿಸ್ಕಿಟ್ರಾಗಲಿ ಏನರ ತಿನ್ವಲ್ಲಾಕ್ರಿ, ಕರಿತೀನಿ ರೀ ಇನ್ನೊಮ್ಮೆ. ಬೇಜಾರಿಪ್ಪ ಮಕ್ಳಿಗೆ ಆರಾಮಿಲ್ಲ ಅಂದ್ರೆ ಅಷ್ಟು ಬೇಜಾರಾಗತ್ತೈತ್ರಿ. ಈಗ ಇಲ್ಲಿ ಉಪ್ಪಿಟ್ಟು ಮಾಡಾಕಿಟ್ಟೆ ರೀ. ಅದೊಂದು ಸ್ವಲ್ಪ ಇದಾಗ ಮಟ್ಟ ಸೀರೆ ತೋರಿಸ್ರಿ ಅಂತ ಹೇಳಾಕತ್ತೀರಿ, ಅವು ಸೀರೆ ತೋರಿಸ್ತೀನಿ ರೀ. ಈಗ ಹ್ಞೂ ಇಲ್ಲಿ ಬಿರಿಯಾನಿ ಬಿಸಿ ಹಾಕತ್ರಿ. ಅರ್ಶಿ ಕೈ ತೋರ್ಸಮ್ಮ, ಹೆಂಗಾತ ಅರ್ಶಿಯ? ಭಾಳ ನೋವು ಆತನ ಇಲ್ಲಿ? ಹ್ಞೂ ಇಂಥ ನೋವಾಗೈತಂತ್ರಿ ಇಲ್ಲಿ ಮತ್ತೆ ಇಲ್ಲೇ ಕೈ ಊರೇ ಬಿದ್ದುಬಿಟ್ಲ್ರಿಪ್ಪ. ಅದನ್ನ ಕೈ ಯೂಸ್ ಮಾಡ, ಮತ್ತೆ ನೋವು ಆಕೈತೆ ಅದು. ನೋವು ಆಕೈತೆ. ನೋವಿನ ಗುಳಿಗೆ ಯಾರು ತೊಗೊಂಬರಂತಂದ್ರೆ ಇಂಜೆಕ್ಷನ್ ಮಾಡಿಸ್ಕೊಂಡು ಉಪ್ಪಿಟ್ಟು ಹಾಕತ್ರಿ. ಇದಕ್ಕೆ ಹೋಗ್ಲಿಲ್ಲ ರೀ ಕ್ಲಾಸಿಗೆ, ಆಕಿ ಕ್ಲಾಸ್ ಇತ್ತು ಮತ್ತು ಮಕ್ಕೊಂಡ ಬಿಟ್ಟಿಲ್ರಿ ಆರಾಮಿಲ್ಲ ಅಂತ ಅಂದು. ಅದಕ್ಕೆ ಇವತ್ತು ಬರಲ್ಲ ಹೋಗ್ರುವ ಅಂತ ಹೇಳಿ ಕಳ್ಸಿದ್ರಿ ಅವ್ರ ಫ್ರೆಂಡಿಗೆ.
पता होता है
ನಮ್ಮದು ಟಿ ವಿ ಹೊರಗೆ ಬಂದೈತ್ರಿ ಅದು. ಆ ಕಡೆಯಿಂದ ಬಂದ್ರೆ ನೋಡ್ಲಾರ್ದ ಬಂದ ಧಡಗ್ ಅಂತೈತಿ.
हाँ, मैं प्रोसेस ही बोला तो हिम्मत
ಅದಕ್ಕೆ ನಮ್ಮ ರೋಪು ಕರ್ದಿರ್ ಒಳಗೆ ಮಾಡ್ಸಾಕ ಅದನ್ನ.
ये भी अच्छा बैठा है लेकिन आते आते।
बढ़ा नहीं नहीं, तो हिम्मत बढ़ा तुम नहीं तो
जबा
ಹೊರಗಿಂದ ಬಂದೆ ಅಂದ್ರೆ
फळी मंगले काक बडाई उस दिन आने में।
इसी यहाँ मार बैठता बोल अभी तो अचानक हम फिरने गया।
ಇದು ಟಿಸಿ ಒಳಗೆ ನೋಡ್ರಿಲ್ರಿ, ಆದ್ರದು ಭಾಳ ಮೆತ್ತಗೈತೆ ನೋಡ್ರಿ ಇದು ಸೀರೆನೂ ರೀ.
ಹ್ಮ್.
ಈ ಥರ ಐತ್ರಿ. ಹಿಂಗಿದು ಇದು ಬೈತ್ ನೋಡ್ರಿ ಅದು ಸೆರಗ ಸೆರಗ ರೀ.
ಬ್ಲೌಸ್ ಸೆರಗ್ ಸೆರಗಿದು.
ಹಾಂ, ಇಲ್ಲಿ ಬ್ಲೌಸ್ ಇರುತ್ತೆ, ಇಲ್ಲಿ ಐತೆ ನೋಡ್ರಿ ಇದು ಬ್ಲೌಸ್ ರೀ.
ಇದು ಬ್ಲೌಸ್. ಹ್ಮ್, ಜಂಪರ್ ಇದು.
ಇದು ಬ್ಲೌಸ್ ರೀ ಐತ್ರಿ ಮೇಡಮ್.
ಹ್ಮ್.
ಎಬ್ಸಿದೆ ರೀ ಪಗನು ಏನಾರ ತಿಂದು ಸ್ವಲ್ಪ ಚಹಾ ಕುಡಿಯೋದಂತ ಬರ್ವಾ ಅಂತಂದು. ಏಮ್ಮ ಇದನ್ನ ಬಿರಿಯಾನಿ ಬಿಸಿ ಮಾಡಿ ನೋಡಿ ಉಂಡ್ಬಿಡು ಅದನ್ನ. ಹಾಂ, ಇಲ್ಲ ಉಪ್ಪಿಟ್ಟು ಮಾಡಿ ನೋಡು, ಬಿಸಿ ಅದು ಉಪ್ಪಿಟ್ರೆ ಉಣ್ಣು. ಬಿಸಿನೀರು ಕುಡಿಯಾಕತ್ತೀಯ, ಭಾಳ ಗಂಟ್ಲು ನೋವಾಗೈತೆನ? ಕಣ್ಣೆಲ್ಲ ಕೆಂಪಾಗ್ಯಾವ್ರಿ ಹೊಳ್ಳಿ ಕಡೆ. ಹರಿಪ ಹರಿಪುರ ಮಕ ನೋಡ್ರಿ ಇವತ್ತು ಹೊಳ್ಳ ಹೊಲ್ರಿಕಿ ಫುಲ್ಲು. ಗೋಪನ್ ಕೊಪ್ಪ ಹೋಗಿ ಬರ್ತೀರಾ?
हाँ।
ಹೋಗಿ ಬರ್ರಿ. ಹಾಂ,
वो गाड़ी किसकी मंगले फिर?
ಅದ್ರಿಂದ ಮತ್ತೊಂದು ಮೂರು ಮಂದಿ ಕುಂದರ್ಸಿ ಅಂತಾರೆ ಅವ್ರು. ಆರಿಪ ಬಾಬಾ ಕೂಡ ಹೋಗಿ ಹೋಗ್ಬಾ ಅಲ್ಲಿ ದವಾಖಾನಿಗೆ. ಹಾಂ ಬಾಬಾ ಹೊಂಟಿದ್ರಿ ತಾಜ್ ಸುಲ್ತಾನ್ ಅದಾನ.
ದೇವಪ್ರಿಯ ನಗರ.
ಹಾಂಪ ದವಾಖಾನಿಗೆ
ಇಲ್ಲ, ಇಲ್ಲೇ ನಿಂದಿರ್ತೇನೆ ಹೊರಗೆ. ಗಾಡಿ ಮಾಡ್ಕೊಂಡು.
ಅಮ್ಮರ ಗೋಪನ ಕೊಬ್ಬ ಕೊಂಟ್ರಲ್ಲಿ ಹೋಗಿ ಬರ್ತಾರೆ ವಾಪಸ್. ಯಾರಿಗೆ ಮಾಡ್ಬೇಕಲ್ರಿ, ಬರ್ತಾರೆ ಯಾರಿಗೆ ರೀ. ಆರಿಫಾಗು ಅರ್ಶಿಯಾಗು, ಅರ್ಶಿಯಾಗಲ್ರಿ ದಾದಿ ಮಗು ಆರಿಫಾಗು ಇದು ಕಳಿಸಿದಿರಿ ದವಾಖಾನಿಗೆ. ಮತ್ತು ಆರಿಫ ಮಕ್ಕೊಂಡು ಕೇಳವಲ್ರಿಪ್ಪ, ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಮಾತಾಡಬಲ್ರಿ ಇವತ್ತು ರೀ. ಈಕೆ ಅರ್ಶಿಯ ಸೀರಿದ ಇದು ಮಾಡತ್ತಾಳ್ರಿ ಈಕೆ. ಅವ್ರು ಯಾರ್ಯಾರು ಬೇಕೋ ಎಲ್ಲ ನೋಡ್ರಿ, ಇದು ಚೀಲ ತುಂಬೈತ್ರಿ, ಹಾಕಿ ಬರ್ಬೇಕ್ರಿ ಇವ್ನು ಹೋಗಿ ಅಷ್ಟು ಇವತ್ತು. ಅವನ್ನೆಲ್ಲ ನಮ್ಮ ಸುಲ್ತಾನ ಬಾ ಅಂತ ಏನ್ರಿಪ್ಪ, ಬಾಪ ಒಂದಿಟ್ಟು ಸಾಯಂಕಾಲ ಅಂತಂದು ಹೇಳ್ರಿ, ಹಾಕಿ ಬರ್ಬೇಕು. ತೋರ್ಸ್ ಮನಿನಾ ಅದು ಯಾರು ಹೇಳ್ತಾರಲ್ಲ ಅದನ್ನ ತೋರ್ಸೋರು ಕರೆಕ್ಟಾಗಿ. ನಾನು ಅಡುಗೆ ಮಾಡ್ಬೇಕಲ್ರಿ, ಟೈಮ್ ಅಲ್ಲಿ ನೋಡ್ರಿ. ನಮ್ಮ ಬಾಬರ್ ನಮ್ಮ ಮಜ್ಜಿಗೆರಿಗೆ ಬರ್ತಾರೆ ರೀ, ಒಂದೂವರೆ ಹತ್ತು ಟೈಮು. ಒಂದು ಸ್ವಲ್ಪ ಅನ್ನ ಕೆಟ್ಟಿನಿ, ಸಾರು ಮಾಡಿದ್ರಿ, ಬೇಳೆ ಸಾರು ಪಲ್ಯ ಏನು ಮಾಡಲೇ ಇಲ್ಲ ಹೋಗ್ರಿ. ನಾನು ಚಿಕನ್ ಗ್ರೇವಿ ಮಾಡಿದ್ರಿ, ಐತ್ರಿ ಅದು ಚಿಕನ್ ಗ್ರೇವಿ, ಅದನ್ನು ಹಾಕಿ ಕೊಟ್ಟು ಬಿಡ್ತೀನಿ. ಬೇಳೆ ಸಾರು ಮಾಡಿ ಬಿಸಿಲು ನಮ್ಮ ಬಾಬರಿಗೆ ಬೇಳೆ ಸಾರು ಅನ್ನ ಇದ್ರಿ ಏನು ಬೇಡ್ರಿ ಅವ್ರಿಗೆ ಮಾಡಿದ್ನಿ. ಸೀಟಿ ಆತೀಗ ಇದು ಸೀರೆದಾರಿಪ್ಪ. ಬೆಳಗ್ಗೆದು ಸಾಕಷ್ಟು ಜನ ಮೆಸೇಜ್ ಕಳ್ಸಾಕತ್ತೀರಿ, ಖುಷಿ ಆಯ್ತು ರೀ ನನಗೆ. ಒಂದೊಂದು ತೊಗೊಂಡ್ಬಿಟ್ರೆ ನನ್ನ ಸೀರೆ ಎಲ್ಲ ಖಾಲಿ ಆಗ್ಬಿಡ್ತಾರೆ ರೀ. ನಮ್ಮ ಇವರು ಮೇಡಮ್ ಅವ್ರು ತೊಗೊಂಡ್ರಿ, ನಾಲ್ಕು ಸೀರೆ ತೊಗೊಂಡ್ರು ನೋಡ್ರಿ. ನಿನ್ನೆ ಮೂರು ಹಾಕ್ಸಿದ್ದೆ ಅದ್ರೊಳಗೆ ನಾನು ವರ್ಕ್ನೊಳಗೆ ರೀ. ಭಾರಿ ಚಂದ ಅದ ರೀ ವರ್ಕ್ನೊಳಗೆ ಸೀರೆ, ಸೂಪರ್ ಅದ ರೀ. ಇಲ್ಲದ ನೋಡ್ರಿ, ಇದು ಒಂದು ಉಳಿತು ನೋಡ್ರಿ. ನಿನ್ನೆ ಮೂರು ಹಾಕ್ಸಿದ್ದೆ, ಮೊನ್ನೆ ಎರಡು ಉಳ್ದದ್ದು, ಅದ್ರಾಗ ಒಂದು ನಿನ್ನೆ ಮೂರಕ್ಕೆ ತೊಗೊಂಡ್ರಿ ಅವರು. ಇದು ಒಂದೇ ಉಳಿತ್ರಿ ಈಗ ಚಾಕ್ಲೇಟಿ, ಅಷ್ಟು ಕೆಂಪಿಲ್ರಿ ಇದು, ಚಂದ ಐತ್ರಿ ಅದು ಕಲರ್ ನೋಡಾಕ್ರಿ, ಮಸ್ತ್ ಐತಿ. ಇವು ಒಂದು ಮೂರು ಸೀರೆ ಕೇಳ್ಯಾರ ಈಗ ಬೆಂಗ್ಳೂರು ಮೇಡಮ್ ಅವ್ರು, ಬೆಂಗ್ಳೂರು ಅಂತಾರೆ ಇವು ಮೂರು. ಆಮೇಲೆ ಶಮೀರಾ ಮೇಡಮ್ ಅಂತಂದು ಅದಾರೆ, ಟೀಚರ್ ಅದಾರೆ, ಅವ್ರು ಇವು ಎರಡು ತೊಗೊಂಡಾರ ಈಗ. ಅಡ್ರೆಸ್ ಬಿಟ್ಟಲ್ಲ ಅಂತಂದು ಇವನ್ನ ಹಂಗೆ ಇಟ್ಕೊಂಡು ಕುತ್ಕೊಂಡಿವ್ರಿ ಈಗ. ಅಡ್ರೆಸ್ ಬರಿಬೇಕ್ರಿ ಈಗ.
ಹಾಂ ಮಾಮಿ, ಈಗೆಲ್ಲ ಹಾಕ್ಬರ್ನ?
ಹೋಪ ಹಾಕಕ್ಕೆ ಹೋಗೋಣ, ನಿನಗೆ ಇದಾಕೈತೆ, ವಜ್ಜೆ ಆಗತ್ತ ಇದು ಗಾಡಿ ಒಳಗೆ ಎಲ್ಲಿ ಹೆಂಗೆ ಮುಂದಿಡಕ್ಕೆ ಬರತ್ತಿದ್ದ ಆಕೈತೆ.
ಏ ಇಲ್ಲ, ಹ್ಞೂ ಕುಂದಿರ್ತೈತೆ.
ಯಾಕಂದ್ರೆ ಇನ್ನೂ ಒಂದು ಎರಡು ಅದಾವ ಇಲ್ಲಿ, ಇನ್ನೂ ಒಂದು ಎರಡು ಇಟ್ಟಿನಲ್ಲಿ.
ಹಾಕೋ, ಇನ್ನೊಂದು ಆರು ಎಂಟು ಹಾಕೋ ನೀ, ಆರಾಮ್ ಕುಂದಿರ್ತೈತಿ.
ಯಾಕಂದ್ರೆ ಅವರು ಇದು ಮಾಡ್ಬೇಕು, ಎಂಟು ತಾರೀಕಿಗೆ ಹಾಕ್ಬೇಕಂತ ಮೂರು ಸೀರೆ ಅವರು ಟೀಚ್ ಮೇಡಮ್ ಅವರು, ಹಾಗಾಗಿ ಇಟ್ಟಿನಿ ಅವನ್ನ.
ಹಾಂ ಹಾಂ
ಈಗ ಇವನ್ ತಗೋಬೇಕು. ಇನ್ನೊಂದು ಯಾವ್ದಕ್ಕೆ ಇದನ್ನ ಮಾಡಿದ್ದಿಲ್ಲಲ್ಲ ರೀಪ ನಾನು
ಅರ್ಶಿಯ.
ಅರ್ಶಿ, ಇದು ಒಂದು
ಹ್ಞೂ
ಹೋಗ್ಬಿಡೋಣ ಹಂಗಾದ್ರೆ, ಹಾಕಿ ಬಂದ್ಬಿಡೋಣ ಬಾರ್.
ಹಾಂ ಹ್ಞೂ
ಸೀರೆ ಹಾಕಿ ನೋಡಿ ಹೋಗಿ ಹೋಗಿ ಬಂದ್ರೆ ನಮ್ಮ ಅಮ್ಮರ ತೋರ್ಸಿ ಅಂದ ಇಬ್ರಿಗೆ ಇಂಜೆಕ್ಷನ್ ಮಾಡ್ತಾರಂತ. ಅಮ್ಮವನ್ನ ಇಂಜೆಕ್ಷನ್ ತೊಗೊಂಡಾರ್ರಿ, ಆರಿಫನ ಇಂಜೆಕ್ಷನ್ ರೀ. ಅಮ್ಮ ಒಂದು ಸ್ವಲ್ಪ ಉಂಡು ಗುಳಿಗೆ ತೊಗೊಂಡ್ರಿ, ಆರಿಫ ಹೇಳಬಲ್ರಿ ಮಕ್ಕೊಂದು ಬಂದು ನಾ ಎಲ್ಲ ಉಣ್ತಿ ಬಿಡಮ್ಮ ಅಂತಂದ್ಲ. ಉಣ್ಣಮ್ಮ ಹಂಗಾದ್ರ ಅಂತಂದೆ. ಸುಲ್ತಾನ್ ಬಂದನ್ರಿ ಈಗ, ಅದಕ್ಕೆ ಹೋಗಿ ಬಂದ್ಬಿಡ್ತೀನಿ ರೀ.
ಮೂರು ಗಂಟೆ ಆತೀಗ ಹೋಗ್ಬಿಡಮ್ಮ.
ಹ್ಞೂ ತಗೋ ಇಟ್ಟು ಹಂಗೆ ಮೂರು ಗಂಟೆ ಆತಮ್ಮ.
ಬಂದು
ಈಗ ನಾನು ಸುಲ್ತಾನ್ ಹೋಗಿ ಬರ್ತೀವಿ. ಆಕೆ ಆರಿಫಾಗೆ ಎಬ್ಸಿದ್ನಿರಿ ಪಿನ್ನೆ ನೋಡ್ರಿ, ನಮ್ಮ ಹಾಸಿಗೆ ಮಳೆ ಬರಾಕೈತಿ ಹೋಗಕೈತಿ, ಹಂಗೆ ನಾವು ಹಾಕೇ ಇಲ್ರಿ, ಇಲ್ಲೇ ಇಟ್ಬಿಟ್ಟಿವಿ ಅವನು.
ಕುಂತಿಲ್ಲ ಮಾಮಿ.
ಹ್ಞೂ ಕೂತ್ಕೊಂತ ನಡಿಪ. ಹೋಗಿ ಬಂದ್ವಿ ನಾವು. ನಮ್ಮ ಅರಿಪ ಸೀರೆ ಅರ್ಶಿಯ ಸೀರೆ ವ್ಯಾಪಾರ ಮಾಡಕತ್ತಾಳ್ರಿ. ಇದು ತೋರಿಸಿದ್ರೆ ಅಯ್ಯ ಅಮ್ಮ ಇಲ್ಲೊಬ್ರು ಕೇಳಿದ್ರು ಕೊಡಮ್ಮ ಅಂದ್ರಿ ಅದನ್ನ. ನಾನಿಲ್ಲ ಅಂತ ಹೇಳಿದ್ದೆ ಅಂತ ಅರ್ಶಿ ಅಂತಾಳ್ರಿ. ಅಮ್ಮ ಅಂತಾರೆ ಇಲ್ಲ ಅಂತ ಹೇಳ್ಬೇಡವ ಅದಾವ ಅಂತ ಅಂತ ಅಮ್ಮ ಅಂತಾರೆ. ಅದಾವ ಅಂದ್ರೆ ತೋರ್ಸಂತಾರ ಮತ್ತೆ ಈಕೆ ಅಂತಾಳ್ರಿ. ನಾಳೆ ಹೋಗಿ ತೊಗೊಂಬರ್ತಾರಂತ್ರಿ ಅವ ಮತ್ತೆ ರೀ. ನಮ್ಮ ಅಮ್ಮನ ಕಾಲು ಇದು ಮಾಡಕತ್ತಾನ್ರಿ ಅವ್ನು. ಒಮ್ಮಿನ ಜಲ್ ತಗೋರಪ್ಪ ಒಂದಿಟ್ಟು, ಒಮ್ಮಿನ ಜಲ್ ತಗೊಂಡಿಟ್ಟು ಕಡಿಮೆ ಆಕೈತೆ ಹಂಗೆ ಹಗರ್ಕನಿರಿ.
ಏ ಬೇಡ, ಈಗ ಸುಮ್ಮನೆ ಇದು ತಿಕ್ಕುದದ.
ಹೌದನ?
ಸೀರೆ ಮಸ್ತ್ ವ್ಯಾಪಾರ ಮಾಡಿರಿ.
ಹ್ಞೂ ಸೀರೆ ಹೆಂಗದ ಅಂತ ಮಾಡಿ ತೋರಿಸ್ತೇನೆ.
ಎಷ್ಟು ಬಂದವ ರೊಕ್ಕ?
ರೊಕ್ಕ ಎಷ್ಟು ಬಂದ ಅಂತಂದು, ರೊಕ್ಕ ಎಷ್ಟು ಬಂದ ಅಂತ ತೋರಿಸ್ತೀನಿ ತಡಿ.
ಆ
ಹಾಸ್ಬೇಕಲ್ಲ ಮೊದಲ ರೊಕ್ಕ ಹಾಕಾಕಿ ನಮ್ಮ ಮೊದ್ಲು ಹಾಸ್ತೀನಿ ತಡೀಲ ಹಾಸಿ.
ಹಾಂ ಹಾಸ್ ಹಾಸ್. ಹ್ಞೂ ಈಗ ಸೀರೆ ವ್ಯಾಪಾರ ಬಂದೀಗ.
ಹ್ಞೂ ಇವು ಈಗ ಹಾಕಿ ಬಂದಿದ್ದು ಸೀರೆ ಇವು.
ಹ್ಞೂ
ಇಷ್ಟು ರೊಕ್ಕ ಬಂದ ನೋಡ್ರಿ. ಸೀರೆ ಹಾಕಿ ಬಂದೀನಿ ರೀ. ಇಷ್ಟಾಕಂತ ಸೀರೆ ಹಾಕಿ ಬಂದೀನಿ ರೀ. ಇವನು ಒಂದೊಂದ್ರೊಳಗೆ ನಾಲ್ಕೈದು ನಾಲ್ಕೈದು ಎರಡು ಮೂರು ಹಿಂಗೆ ತೊಗೊಂಡಿದ್ರಿ. ಒಂದೊಂದಂತೂ ಜಾಸ್ತಿ ಇದ್ರಿ ನಾವು ಹಾಕಿ ಬಂದಿದ್ವಿ ರೀ ಇವು. ಮತ್ತು ನೋಡ್ರಿ ಎಷ್ಟು ಬಂದ ರೊಕ್ಕ ಅಂತೀಯಲ್ಲ ಸುಲ್ತಾನ, ಇಲ್ಲ ಎಷ್ಟು ರೊಕ್ಕ ಬಂದ ನೋಡಪ್ಪ ನಮ್ಗೆ.
ಹ್ಞೂ ಯಪ್ಪ ಯಪ್ಪ ಯಪ್ಪ, ಇವತ್ತು ಹಾಗೆ ಬಂದಿದ್ದೆ ಮಾಮಿ ಇವು.
ಅಲ್ಲ ಒಟ್ಟ ನಾವು ಇದು ಮಾಡಿದ್ವಿ ನೋಡ್ರಿ
ಒಟ್ಟ ಪೂರಾ ಸೀರೆ ವ್ಯಾಪಾರ ಮಾಡಿದ್ದೆ.
ಎಲ್ಲ. ಒಬ್ರು ಎರಡು ತೊಗೊಂಡಿರ್ತಾರ, ಮೂರು ತೊಗೊಂಡಿರ್ತಾರ, ಹಂಗೆ ತೊಗೊಂಡಿರ್ತಾರ. ಇಷ್ಟು ನೋಡ್ರಿ ಅಂದಿರಿ ಇಷ್ಟಕ್ಕಂದ ಇವು ರೊಕ್ಕ ಅಲ್ರಿ ಅವ್ನು ಕುಡಿ ಹಚ್ಚಿರಿ.
ಅಷ್ಟು ಸೀರೆ ಕಳ್ಸಿರ ಮಾಮಿಗೆ.
ನಾವು ಸೀರೆ ಹಾಕಿದ್ವು ಕೊರಿಯರ್ ನಿಂತ ಕೊಡ್ತಾರಲ್ರಿ ಅವ್ರು. ಇವು ಇಷ್ಟ ಹಾಕೊಂಡ್ ಎಷ್ಟು ಅದಾವೇನ್ರಿಪ್ಪ ಇವು ಎಣ್ಸಿದ್ರೆ ಎಷ್ಟು ಹಾಕವೇನ್ರಿ ಇವು?
ಓ ಮ್ಯಾಗ ಸ್ಕ್ಯಾನ್ ಮಾಡಕ್ಕೆ
ಜಗ್ಗ ಅದಾವ್ರಿ.
ಇರ್ಬೇಕು ಒಂದು ಎರಡು ನೂರು ಮುನ್ನೂರು,
ಏ ಜಾಸ್ತಿ ಅದಾವ.
मम्मी येलो नहीं है,
ಇಲ್ಲಿ ಇಷ್ಟು ಅದಾವ ಆಮೇಲೆ ಕಡೆ. ಹಾಂ
ये नहीं है।
ಒಂದು ಐದುನೂರು ಆರುನೂರು ಇರ್ಬೇಕು. ನೋಡಿಲ್ಲ ಜಗ್ಗದ ಇವು ಫುಲ್ಲ.
ಎಲ್ಲ ಹೋಗೈತೆ ಮದಿಲ್ಲ ಪಿಂಕ್ ಅವು. ಹ್ಞೂ ಅದೇ ಇಲ್ಲಿ ಇಷ್ಟು ಅದಾವ ಮತ್ತು ಇವು ಇಷ್ಟು ಅದಾವ. ಇವು ಮನೆ ಹಾಕಿ ಬಂದ್ವಿ.
ಹಾಂ
ಯಾಕಂದ್ರೆ ಅವು ಹೋಗಿಲ್ಲ ಅಂತಂದಾಗ ನಾವು ಇವನ್ನ ಹುಡ್ಕಕ್ಕೆ ಹಗುರಕೈತೆ ಅಂತ ಅದ್ರಾಗ ಇನ್ನೂ ಸೇರ್ಸಿಲ್ಲ ನಾನು. ಒಂದೊಂದು ವಾರದ ಸೇರ್ಸಂಗಿಲ್ಲ, ಒಂದು ಎರಡು ವಾರದ ಹಿಂಗೆ ಇಟ್ಟಿರ್ತೀನಿ. ಇವತ್ತಿಂದ ಇದು ಹಿಂಗೆ ಮೊನ್ನೆದು ಹಾಕಿ ಬಂದಿದ್ವು.
ಹ್ಞೂ ಹ್ಞೂ
ಸಿಗ್ತಾವ ಇದ್ರೊಳಗೆ ಇರ್ತಾವ ಅಷ್ಟು.
ಮತ್ತೆ ಕೇಕ್ ಕಟ್ ಮಾಡೋದೇನು ಮಾಮಿಗೆ?
ಯಾಕ ಏನೇ
ಸೀರೆ ವ್ಯಾಪಾರ ಮಾಡಿರಲ್ಲ, ಅರ್ಜಾಗ ತಿಂದಾಗ ಆಗತ್ತೆ ಅಂತ.
ಏನ್ ಹರ್ಷ ಎಷ್ಟು ಗಳಿಸಿದಿ ಸೀರೆ ವ್ಯಾಪಾರ ಮಾಡಿ?
ಕೇಕ್ ಮಾಡಾತಿಲ್ಲ ಈಗ.
ಮಾಡಾಕತ್ತಿಲ್ಲ ನೋಡ್ರಿ, ಮಾಡಾಕತ್ತಲ್ಲ ಈಗ ಅಂತಾಳ್ರಿ ಆಕಿ. ಕಷ್ಟ ಪಡಾಕತ್ತೀವ್ರಿಪ್ಪ. ಪ್ರತಿಫಲವಾಗಿ ನಮಗ ಹೆಲ್ಪ್ ಮಾಡಾಕ ನೀವೆಲ್ಲರ ಅದಿರಿ. ಖುಷಿ ಆಗತ್ತ ಫ್ರೆಂಡ್ಸ ನನಗೆ. ಇಷ್ಟು ಸೀರೆ ವ್ಯಾಪಾರ ನಾನು ಮಾಡೀನಿ ಅಂತ ಹೇಳಿದ್ರೆ ನನಗೆ ನಂಬಕ ಆಗತ್ತಿಲ್ರಿ. ಮನಿ ಒಳಗೆ ಕುತ್ಕೊಂಡು ಅದು ನಾನು ನನ್ನ ಹೆಣ್ಮಕ್ಳು ಕರ್ಕೊಂಡು ನಮ್ಮಮ್ಮ ಕರ್ಕೊಂಡು ನಾನು ಇಷ್ಟು ಕಷ್ಟ ಪಡಾಕತ್ತೀನಿ. ಮತ್ತು ನಮ್ಮ ಸುಲ್ತಾನ್ ಹೆಲ್ಪ್ ಮಾಡ್ತಾನ್ರಿ ನನಗೆ ರೀ. ಏನ್ರ ಅವು ಭಾಳ ಅದು ಅಂತ ಹೇಳಿದ್ರೆ ಗಾಡಿ ತೊಗೊಂಬಂದ ಬಾ ಮಮ್ಮಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗಿ ಬರ್ತಾನ್ರಿ. ಇಷ್ಟು ಮಂದಿ ಕರ್ಕೊಂಡು ನಾನೆಲ್ಲ ಇದನ್ನ ಮಾಡಾಕತ್ತೀನಿ ಅಂತ ಹೇಳಿದ್ರೆ ನನ್ನ ಅಷ್ಟಕ್ಕೆ ನನಗೆ ಗ್ರೇಟ್ ಅನ್ಸಾಕತೈತ್ರಿ. ನೋಡ್ರಿ ಇವು ತುಸಾದವ್ರಿ ಸೀರೆಗಳು ಎಷ್ಟು ಅದಾವ. ಇನ್ನೂ ಅದಾವೇನ್ರ ಹುಡುಕಿ ಸಿಗ್ತಾವ. ಅಲ್ಲಿ ಇಟ್ಟಾಡ್ರಿ ಕ್ಯಾರಿಪ, ಆ ಇದ್ರೊಳಗೆ ಟಪ್ಪು ಒಳಗೆ ಇಟ್ಟಾಡ್ರಿ.
ಹಾಂ ಅಲ್ಲಿ ಅದಾವ.
ಹ್ಞೂ ಆ ಟಪ್ಪು ಒಳಗೆ ಇಟ್ಟಾಡ್ರಿ ಈಕಿ.
ಆಮೇಲೆ
ಇಷ್ಟಕ್ಕೊಂದು ಸೀರೆ ವ್ಯಾಪಾರ ಮಾಡಿದೀವಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆಗಾಕತೈತ್ರಿ. ನಂದು ಕನಸು ನನಸಾಗುವ ದಿನಗಳು ಭಾಳ ದಿನ ಏನು ಉಳ್ದಿಲ್ಲ ಅಂತ ಅನ್ಕೊಂತೀನಿ ರೀ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ರೀ, ನಿಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರ ಆಶೀರ್ವಾದ, ದೇವ್ರ ಆಶೀರ್ವಾದ ಬೇಕು ನಮ್ಗೆ. ನನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ನೀವೆಲ್ಲರೂ ಅದಿರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಇದೇ ಥರ ಹೇಳ್ತೀನಲ್ಲ ನಾನು, ಎಲ್ಲರಿಗೂ ಒಂದು ಕಲರ್ ಆದರೂ ಇಷ್ಟ ಆಗೇ ಆಕೈತಿ ಅಂತ ಹೇಳಿ ಅಂಗಡಿಯಾಗ ತೊಗೊಂತಿರ್ತೀರಾ, ಇಲ್ಲೇ ನನ್ನ ಕಡೆನೂ ಒಂದು ತೊಗೊಂಡ್ರೆ ನಿಮ್ಮಿಂದ ನನಗೂ ಒಂದು ಹೆಲ್ಪ್ ಆಗುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ. ನಾನು ಮಾರಾಕತ್ತಿದ್ದಕ್ಕೊಂದು ಸೀರೆ ಮಾರಾಕತ್ತಿದ್ದಕ್ಕೊಂದು ಒಳ್ಳೇದಾತು ನನಗೂ ಅನ್ನೋ ಅಂಥದ್ದೊಂದು ಖುಷಿ ಆಗುತ್ತೆ ಫ್ರೆಂಡ್ಸ. ಹಾಗಾಗಿ ನಿಮ್ಗೆ ಯಾವ್ದು ಬೇಕಂತೀರಿ ನೋಡ್ರಿ, ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ನಾನು ರೇಟನ್ನು ಮತ್ತು ಜಾಸ್ತಿ ಇಟ್ಟೇ ಇಲ್ಲ ರೀ, ಯಾಕಂದ್ರೆ ನಂದೇನು ಅಂಗಡಿಯರ ಇಲ್ಲ ರೀ, ನಾನು ಹೊತ್ತು ಮಾರೋರಲ್ರಿ ಬಿಡ್ರಿ, ಎಲ್ಲಾರದು ತೊಗೋಬೇಕು ಅಂತ ಅನ್ನಾಕ್ರಿ.
ಇನ್ನೊಂದು ಸಲ ನಂಬರ್ ಹೇಳ್ಬಿಡು ಮಾಮಿ ಅವ್ರಿಗೆ.
ಹಾಗಾಗಿ ನಾನು ಮನೆ ಒಳಗೆ ಕುತ್ಕೊಂಡು ಮಾರಾಕಿರಿ ನಾನು ನಾನು ಹೆಚ್ಚು ಕಡಿಮೆ ನೋಡಿ ಕೊಟ್ಟು ಬಿಡ್ತೀನಿ ರೀ. ಹಾಗಾಗಿ ಇಟ್ಕೊಳಗಿಲ್ರಿ, ಮನೆಗೆ ಇಟ್ಕೊಂಡು ನಾನು ಏನು ಮಾಡ್ಬೇಕು ರೀ ಅವನ್ನ, ಹಾಗಾಗಿ ಕೊಟ್ಟು ಬಿಡ್ತೀನಿ. ತೊಗೊಳ್ರಿ ನನ್ನ ಕಡೆನೂ ಒಂದು ಸೀರೆ ಎಲ್ಲರೂ ಒಂದು ತೊಗೊಂಡ್ಬಿಟ್ರೆ ಖಾಲಿ ಆಗ್ಬಿಡ್ತಾವ್ರಿ. ಮತ್ತೆ ನೀವು ನ್ಯೂ ಕಲೆಕ್ಷನ್ ಹಾಕಿಸ್ತೀನಿ ರೀ ನಾನು. ನಂಬರ್ ಹೇಳ ಅಂತಂದು ನಮ್ಮ ಸುಲ್ತಾನ್ ರೀ, ನಂಬರ್ ಕೊಟ್ಟಿರ್ತೀವಿ ನಾವು ಕಮೆಂಟ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ ಸುಲ್ತಾನ್, ಕಮೆಂಟ್ ಬಾಕ್ಸ್ನಾಗ ನಾವು ನಂಬರ್ ಕೊಟ್ಟಿರ್ತೀವಿ ಫ್ರೆಂಡ್ಸ.
ಹಾಂ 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 ಹ್ಞೂ
ತೊಗೊಳ್ರಿ, ವಾಟ್ಸಪ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ಭಾಳ ಒಳ್ಳೊಳ್ಳೆ ಕ್ವಾಲಿಟಿ ರೀ ಬೇಕಂತ ಇದು.
ಮತ್ತೆ ಅದ ಒಂದೇ ನೋಡಲ್ಲ ಈಗ.
ಇವು ರೇಷ್ಮೆಕ್ಕಿಂತ ಅಷ್ಟು ಮೃದು ಆದಂಥ ಸೀರೆಗಳು ನೋಡ್ರಿ ಇವು. ಇವು ಎಷ್ಟು ಇದಾವ ಅಂತ ಹೇಳಿದ್ರೆ ಇಂಥ ಸೀರೆ ಎಷ್ಟು ನಾನು ಮಾರಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗದಾವು, ಆದ್ರೆ ಸ್ವಲ್ಪ ದುಡ್ಡು ಕಾಸ್ಟ್ಲಿ ಆಗತ್ತೆ ರೀ ಸೀರೆ ಇಂಥ ಈ ಸೀರೆಗೆ ರೀ.
ಮಸ್ತ್ ಐತಿ.
ಆದ್ರೆ ನಮ್ಮ ಇವ್ರು ಖಾದರ್ ಮೇಡಮ್ ಅವ್ರು ನೋಡ್ರಿ ಎಷ್ಟು ಹಾಕ್ಸಿದ್ರೆ ನಾನು ಅಷ್ಟು ಸೀರೆ ಅವ್ರು ತೊಗೊಂಡ್ರೆ, ಆಮೇಲೆ ಕಡೆ ಧಾರವಾಡ ಮೇಡಮ್ ಅವ್ರು ಅಂತಂದಾರೆ, ಅವ್ರು ತೊಗೊಂಡು ಅವ್ರು ಭಾಳ ಇಷ್ಟಪಡ್ತಾರೆ ಒಂದು ಸೀರೆ. ಮತ್ತು ಇವತ್ತು ಇದ್ರ ರೀ ಬೆಂಗಳೂರವ್ರು ತೊಗೊಂಡಾರಿ ಅವ್ರು ರೇಷ್ಮೆ ಸೀರೆ ರೇಷ್ಮೆ ಸೀರೆ ಅಂತ ಹೇಳಿ ನಾನು ಹೇಳಿದ್ನಲ್ರಿ, ಅವು ಎಲ್ಲಿ ಹೋದವು. ಇದು ಫುಲ್ಲು ಗೋಲ್ಡನ್ ಸೀರೆ ನೋಡ್ರಿ, ಇಂಥದ್ದು ನೋಡ್ರಿ, ಇಂಥದ್ರೊಳಗೆ ಇಂಥವ್ರೊಳಗೆ ತೊಗೊಂಡ್ರಿ ನಮ್ಮ ಮೇಡಮ್ ಅವರು. ಮೂರು ಸೀರೆ ತೊಗೊಂಡ್ರಿ ಅವರು ಬೆಂಗಳೂರವ್ರು ಇವತ್ತು. ಇದು ಫು ಪ್ಯೂ ಇದು ನೋಡ್ರಿ ಗೋಲ್ಡನ್ ಸ್ಯಾರಿ ರೀ. ಇದ್ರೊಳಗೆ ಇದು ಚಾಕ್ಲೇಟಿ ಬ್ಲೌಸ್ ಅಂತ ನೋಡ್ರಿ. ಚಾಕ್ಲೇಟಿ ಬ್ಲೌಸ್ ಹಾಕೊಂಡ್ಬಿಟ್ನಂದ್ರೆ ಮಸ್ತ್ ಹಾಕತಿ ನೋಡ್ರಿ. ನನಗೊಬ್ರು ತೊಗೊಂಡಾರ ನನ್ನ ಕಡೆ ತೊಗೊಂಡು ಚಾಕ್ಲೇಟಿ ಬ್ಲೌಸ್ ಇದ್ರ ಮ್ಯಾಗ ಇಟ್ಟಾರ, ಎಷ್ಟು ಚಂದ ಆಗಾಕತ್ತಿತ್ರಿ ಅದು, ಅಷ್ಟು ಕಾಂಬಿನೇಷನ್ ಒಪ್ಪಿತ್ತು ನೋಡ್ರಿ. ಬೇಕಂತ ಹೇಳಿದ್ರೆ ಪಟ ಪಟ ಅಂತ ಹೇಳಿ ಆರ್ಡರ್ ಮಾಡ್ರಿ, ನಾನು ಇಂಥದ್ರೊಳಗೆ ಹಾಕಿಸ್ಬೇಕಂತ ಅನ್ನಕತ್ತೀನಿ ನೋಡ್ರಿ. ನೀವು ಎಷ್ಟು ಮಂದಿ ಹೇಳ್ತೀರಿ ಅಷ್ಟು ನಾನು ಸೀರೆ ತೊಗೊಂಬಂದು ನಿಮ್ಗೆಲ್ಲರಿಗೂ ತಲುಪಿಸ್ತೀನಿ ರೀ. ಹೇಳ್ಬೇಕು ನಾನು ಮೊದ್ಲರಿ ಬೇಕು ಅಂತ ಅಂದು. ಚಾಕ್ಲೇಟಿ ರೀ ಗೋಲ್ಡನ್ ಕಲರ್ ಇದನ್ನು ಕೊಟ್ಟು ಅದ್ರೊಳಗೆ ಮಾ ಹೊಲಿಸ್ಕೊಂಡಾರೆ ಅವರು, ಅಷ್ಟು ಚಂದಾಗಿತ್ತು ನೋಡ್ರಿ. ನಾನು ಒಂದು ಹಂಗೆ ಮಾಡ್ಕೋಬೇಕಂತ ಹೇಳಂದ್ರಿ, ಚಾಕ್ಲೇಟಿ ಬ್ಲೌಸ್ ಇಟ್ಕೊಂಡು ಹೊಲಿಸ್ಕೋಬೇಕಂತ ಹೇಳಂದ್ರಿ. ಏನಾತ್ವ ಕೇಕ್ ತೊಗೊಂಬರ್ತೀಯಾ?
ಆಕಿ ರೇಟ್ ಕೇಳತ್ತಾಳ, ನೀ ಕೇಕ್ ಅನ್ನತಿ.
ರೇಟ ರೇಟ್ ಹೇಳ್ತೀನಿ ತಡಿ. ನಾ ಹೇಳಿಲ್ರಿ ಧಾರವಾಡ ಮೇಡಮ್ರ ಅಂತಂದು, ಅವರ ನೋಡ್ರಿ ಮತ್ತೆ ಇದನ್ನು ಕೇಳಿದ ಸೀರೆ ಮಸ್ತ್ ಐತ್ರಿ ಸೀರೆ. ಸೀರೆಗೆ ಇಷ್ಟು ನಾನು ಸೀರೆ ವ್ಯಾಪಾರ ಮಾಡೀನಿ ಅಂತ ಹೇಳಿದ್ರೆ ನಾನು ಒಬ್ರದ್ದು ಕೂಡ ಏನು ಕಂಪ್ಲೇಂಟ್ ಇಲ್ಲ ನೋಡ್ರಿ, ಒಬ್ರದ್ದು ಏನೇನು ಕಂಪ್ಲೇಂಟ್ ಇಲ್ಲ ರೀ ಇದ್ರೊಳಗೆ. ಇದು ನೋಡ್ರಿ, ಒಂದು ಪೆಂಡಿನ ಐತ್ರಿ ಇದು. ಒಬ್ರದ್ದು ಇಷ್ಟು ಸೀರೆ ಒಳಗೆ ಒಬ್ರದ್ದು ಇದು ಬಂದಿಲ್ಲ ನೋಡ್ರಿ. ಹ್ಞೂ ನೋಡ್ರಿ ಎಷ್ಟದ ನೋಡ್ರಿ.
ಹಿಂಗೆ ಬಂದೈತ್ರಿ ಅಂತಂದು ಯಾರು ನನಗೆ ಹೇಳಿಲ್ಲ ಬಿಡ್ರಿಪ್ಪ. ಮತ್ತು ಎಲ್ಲ ಅಯ್ಯೋ ಏನು ಕ್ವಾಲಿಟಿ ಅದಾವ್ರಿ ಸೀರೆ ಅಂತಂದು ಮತ್ತು ಮೂರು ನಾಲ್ಕು ಮೂರು ನಾಲ್ಕು ನಮ್ಮ ಖಾತಾರ್ ಮೇಡಮ್ ಅವರು ಮತ್ತು ನಾಲ್ಕು ಸೀರೆ ಹಾಕಿ ಬಂದಿರಿ ಇವತ್ತು. ನಾಲ್ಕು ಸೀರೆ ರೀ ಅವ್ರು ವರ್ಕ್ನೊಳಗೆ ರೀ, ಇಷ್ಟು ಚಂದ ಅದ ರೀ ವರ್ಕ್ನೊಳಗೆ ಸೀರೆ ರೀ. ನಮ್ಮ ಮಾರಿಪಾಗುನ ಅದು ನಾನು ಅದ್ರೊಳಗೆ ಹಾಕಿಸ್ತೀನಿ ನೋಡ್ರಿ ಸೀರೆ ರೀ. ಒಂದು ನಾಲ್ಕೈದು ಸೀರೆ ಅದ್ರೊಳಗೆ ಕಲರ್ ಕಲರ್ ತೊಗೊಂಬರ್ತೀನಿ ರೀ ಈ ಸಲ ಹೋದ್ನಿ ಅಂತ ಹೇಳಿದ್ರೆ. ಒಂದು ಉಳ್ದೈತ್ರಿ ಈಗ ನನ್ನ ಕಡೆ. ಫುಲ್ಲು ರೆಡ್ ಅಂತಂದ್ರೆ ರೆಡ್ ಅಲ್ಲಿ ಬಿಡ್ರಿ, ಅದು ಚಾಕ್ಲೇಟ್ ಥರ ಟೈಪ್ ಏನು ರೆಡ್ಡನ್ನ ಯಾಕೈತೇನು ರೀ ಅದು ಗೊತ್ತಿಲ್ಲ, ಆ ಥರ ಐತ್ರಿ ಅದು. ಚಂದ ಐತ್ರಿ ಅದು ಸೀರೆ. ಅಂಥದ್ರೊಳಗೆ ನಾ ಹಾಕಿಸ್ತೀನಿ ರೀ. ಮತ್ತು ಇವು ರೇಷ್ಮೆ ಸೀರೆ ಅದಾವಲ್ಲ ರೀ ಇದ್ರೊಳಗೆ, ಇದು ಮಡಿ ಒಳಗಂತೂ ನಾನು ಒಂದು ನಾನು ಒಂದು ಹೊಲ್ಕೊಂಡಿನಿ ಒಂದು ಬ್ಲೌಸ್ ಇದ್ರಾಗ ಈಗ ಇದ್ರೊಳಗೆ ರೀ ಅಷ್ಟು ಸ್ವಲ್ಪ ಸ್ಟೋನ್ ಇದೆ ಇದ್ರೊಳಗೆ ರೀ. ಮತ್ತು ಇಂಥ ನೋಡಿರಿ ಇವ ರೇಷ್ಮೆ ಸೀರೆ ಅಂತಂದ್ನಲ್ಲ ರೀ, ಹಂಗೆ ಉಟ್ಕೊಂಡ್ರೆ ಹೆಂಗೆ ಕಾಣ್ತಾವ ಅಂತ ಮಾಡಿರಿ ನೀವು ಈ ಸೀರೆ ಮಸ್ತ್ ಕಾಣಿಸ್ತಾವ ನೋಡ್ರಿ ಇವ್ರಿ. ಇಂಥದ್ರೊಳಗೆ ಇವ್ರು ಬೆಂಗ್ಳೂರು ಮೇಡಮ್ ಅವ್ರು ತೊಗೊಂಡಿದ್ರಿ ಇವತ್ತು. ಇದು ನೋಡ್ರಿ, ಇದಂತೂ ಭಾಳ ಅಂದ್ರೆ ಭಾಳ ಪಸಂದ್ ಐತ್ರಿ ನನಗೆ ಸೀರೆ, ಈ ಸೀರೆ ರೀ. ಈಗ ಮತ್ತೆ ಎಷ್ಟು ಹೋದ ಮಾವು ಎರಡು ಸೀರೆ ಬೇಕಂತ ಹೇಳಿದ್ರಲ್ಲ, ಕೊಟ್ಟೆನ ಅವನ್ನ? ಇಲ್ಲನಾ? ಹಾಂ, ಹೋಗ್ಲಿ, ಮತ್ತೆ ಬೇಕನ್ನಾರ ತೊಗೊಂತಾರೆ. ಆರಾಮ ಅನಿಸ್ತಾರಿಪ್ಪ ಸ್ವಲ್ಪ, ಆರಾಮ ಅನಿಸ್ತಾನ ಸ್ವಲ್ಪ.
ಹ್ಞೂ ಕುಂತ ನೋಡುವ ಈಗ.
ಈಗ ಅದನ್ನ ನೀ ತಿನ್ನಾಕತ್ತಿ ನೋಡು, ಸೀರೆ ಮಾರಿದ್ದು ನೋಡಿ ಇದು ಪಾರ್ಟಿ ಈಗ ಅದು ಎಗ್ ಪಪ್ಸ್.
ಇದಾ?
ಹಾಂ, ಸುಲ್ತಾನ ಅರ್ಶಿ ಗಂಟು ಬಿದ್ದುಬಿಟ್ರ ಅಷ್ಟು ಸೀರೆ ಮಾರಿದಿ. ಕೇಕ್ ತರ್ಸಂತಂದು ಕೇಕ್ ಬೇಡ ಅಂತ ಮತ್ತೆ ಅದನ್ನ ತರಿಸಿದೆ. ಚಹಾ ಮಾಡಿದ್ರಿ ಈಗ, ಚಾದ ಸ್ನ್ಯಾಕ್ಸ್ ತಿಂದು ಚಹಾ ಕುಡಿಯೋದು ಈಗ.
ದೇವ್ಕೊಂದು ದಸ್ ರೂಪಾಯಿ ತಂದು.
ನೀ ಏನು ತೊಗೊಂಬಂದಿಪ್ಪ? ಚಕ್ಲಿ ತೊಗೊಂಬಂದೆ ನೀನು? ಅರಿಪ ಒಂದು ಬೇಕಂತ ನೋಡ, ಅರಿಪ ಒಂದು ಬೇಕಂತ
ಆರಾಮ ಸುಮ್ ತಿನ್ನಬಾರ್ದದ.
ಒಂದ ಕೊಟ್ಬೇಕಂದ
ಅಯ್ಯೋ.
ಅಯ್ಯ ಅಂತ ಒಂದು ಕೊಟ್ಟು ಬಾ. ನಾನು ಹೋಗಿ ಬಂಡಿ ತಿಕ್ಕೊಂಬಂದ್ರಿ. ದೇವ್ರ ದೀಪ ಹಚ್ಬೇಕ್ರಿ ಒಂದಿಷ್ಟು. ಆರಿಪ ಮಕ್ಕೊಂದಾಡ್ರಿ. ನಮ್ಮನ ಅಂಗಡಿಗೆ ಹೋಗಿಲ್ಲ ಇವತ್ತು, ಅವ್ರು ಇಂಜೆಕ್ಷನ್ ಮಾಡ್ಸ್ಕೊಂಬಂದಿದ್ರು. ಅರ್ಶಿ ಅಡುಗೆ ಮಾಡಕತ್ತ ಪಾಪ, ಈ ಕಡೆ ಹಿಟ್ಟನ್ನ ಬರೋತ್ರಿ ಅದು. ಆದರೂ ನಾದಿಟ್ಟಾಡ್ರಿ ನಾನು ಬರಲ್ಲ ಮಟ್ಟ ಅಂದ್ರೆ ಹಿಂಗೆ ಹಿಂಗೆ ಮಾಡಕೈತಿ ತಾನು ನಾದ್ ನಾನು ಒಂದೇ ಇಲ್ಲಿ ಬಿಡು ನಾದಿದ್ದೆ ಅಂದ. ಮತ್ತೇನೋ ಪಲ್ಯ ಮಾಡ್ತೀನಿ ತಡಿ ಅಂತಂದು ಮಾಡಾಕತ್ತಾಡ್ರಿ. ಭಾಳ ಬಿದ್ದುಬಿಟ್ಟಾಡ್ರಿ ಆಕಿ, ಕೈ ನೋವು ಆಗ್ಬಿಟ್ಟೈತ್ರಿ, ಕೈ ಭಾಳ ನೋವು ಆಗೈತ್ರಿ ಪಾಪ ಅದಕ್ಕೆ ಖುಷಿಯಿಂದ. ಇಲ್ಲಿಗೆ ಕುರ್ಮಾ ಪಲ್ಯ ಮಾಡಾಕತ್ತಾಳ್ರಿ, ಗೋಬಿ ಕುರ್ಮಾ, ಆಲೂಗಡ್ಡೆ ಇದು ಚಪಾತಿ ಹಿಟ್ಟನ್ನ. ಅಯ್ಯೋ ನಾನು ದರ್ಗಾಕ್ಕೆ ಹೋಗಿ ಬಂದೆ ರೀ. ದರ್ಗಾಕ್ಕೆ ಹೋಗಿ ಬಂದಾಗ ನೋಡಿದೆ ರೀ ನಾನು, ನಿನ್ನ ಒಗ್ದರಿ ಬಿ ಹಂಗೈತಿದು ಬಕೆಟ್ ಅಂತಂದು. ಆಕಿಗೆ ಆರಾಮಿಲ್ಲಲ್ರಿ, ಆಕಿಗೆ ಸೊಗಸ ಅನ್ಸಿಲ್ರಿ ಪಾಪ, ಅರ್ಬಿ ಒಗ್ದೈತ್ರಿ. ಇಟ್ಟದ್ದು ಒಳಗೆ ಬಂದು ಮಕ್ಕೊಂಬಿಟ್ಟಾಳ್ರಿ ಆಕಿ ನಿನ್ನ ರಾತ್ರಿ. ಹಂಗದವ್ರಿ ಇವು ನಿನ್ನೆ ಅರಿವಿ ಮತ್ತೆ ಇಲ್ಲೇ ಒಣಗಿಬಿಟ್ಟೈತೆ ನೋಡ್ರಿ ಅಮ್ಮನ ಸೀರೆ. ಕೊಡಿ ಕೊಡಿ ಹಾಕ್ತೀನಿ ರೀ ಈಗ, ಯಾಕೆ ಯಾರೋ ಹೊದ್ಕೊಂಡು ಹೋಗಿಲ್ರಿ, ಹಂಗೈತಿ ಚಲೋ. ಬಕೆಟ್ ಅಲ್ಲೇ ಇಟ್ಬಿಟ್ಟೆ ಅಲ್ವ ಒಂದು ಅರ್ಬಿದು.
ನಿನ್ನ ಹಾಕಕ್ಕೆ ನೆನಪ ಬಂದಿಲ್ಲ ಅದು.
ಎಲ್ಲಿ ಬಿಡ ಹಾಕ್ತೀನಿ ನಾನು. ಕದ ಸ್ವಲ್ಪ ಮುಂದಕ್ಕೆ ಮಾಡಿಬಿಡು, ಥಂಡಿ ಬರ್ತೈತಿ ಅದು.
ಹ್ಞೂ, ಖಂಡಿತ.
ಹ್ಞೂ ಹ್ಞೂ ಇಲ್ಲಿದು ಕುರ್ಮಾ ಪಲ್ಯ ರೆಡಿ ಹಾಕತ್ರಿ ಅರ್ಶಿ ಅಂದ್ರೆ.
ಹಲೋ ಹಲೋ
ಆಲೂಗಡ್ಡೆ ಇದು ಇದು ಅಷ್ಟು ಹಾಕಿದ್ದೇನಮ್ಮ, ಮತ್ತೇನು ಹಾಕ್ಲನ?
ಅಂತ ಆಗೈತಿ. ಇಲ್ಲ, ಹಾಂ.
ಹೌದನ? ಮತ್ತು ವಟಾಣಿ ಗಿಟಾಣಿ ಇಲ್ಲಲ್ರಿ ಇದ್ದದ್ರೊಳಗನ ಮಾಡಾಕತ್ತಾಳ್ರಿ.
ಫೋಟೋ ಬಿಡ್ತೇನೆ ತಡ್ರಿ.
ನಾನು ಚಪಾತಿ ಲಟ್ಟಿಸ್ಬಿಡ್ತೀನಿ. ಲಟ್ಟಿಸ್ಲೇಮ್ಮ ನಾನು?
ಹಾಂ.
ಅನ್ನಕ್ಕೆ ಇಡ್ಲೇನ ಏನು ಆಮೇಲೆ ಇಡೋಣ ಅನ್ನಕ್ಕೆ?
ಆಮೇಲೆ
ಬಿಸಿ ಬಿಸಿ ಅದದಿಲ್ಲ. ಹ್ಞೂ ಹ್ಞೂ ಇಲ್ಲ ಅರ್ಶಿಯ ಬಿಸಿ ಬಿಸಿ ಚಪಾತಿ ಮಾಡಿದ್ರಿ. ನಾನು ತತ್ತಿ ಆಮ್ಲೆಟ್ ಹಾಕಿದ್ರಿ. ಸರಿಯಾಗಿ ನಾವು ಚ ಚಪಾತಿ ಅಮ್ಮಾಗ ಕೊಟ್ರಾಯ್ತು ಅಂತ ಹೇಳಂದ್ರೆ ಹಚ್ಚಿ ಕೊಟ್ಬಿಡ್ತೀನಿ ರೀ ಅವ್ರಿಗೆ. ಉಣುವಂತ್ರ ಬಿಸಿ ಬೇಕಂದ್ರೆ ಆಮೇಲೆ ಅವನ್ನ ಉಣ್ತಾರೆ ಮತ್ತೆ.
ಬರ್ ಸೋಚನಾ.
ಹ್ಞೂ ಏನು ನೋಡ್ರಿ ಇದು ಅರಿಪ ಅರಿಪ ಓಯಮ್ಮ ಹೇಳ ಅಯ್ಯವ್ವ ತಗೊಳ್ಳಿ ಹಚ್ಕೊಂಬಂದಿ ನೋಡಿ ಪಟ್ನಿ ಉಣ್ಣು.
ಒಲ್ಲೆ ಒಯ್. ಹಾಂ ಹಾಂ.
ಅಲ್ಲಿ ಅಮ್ಮಾಗ ಕೊಟ್ಟಿರ್ರಿ ಅಮ್ಮ ಚಾ ಚಾ ಅನ್ನಕದ, ಅದಕ್ಕೆ ಆಮ್ಲೆಟ್ ಹಾಕಿ ತೊಗೊಂಬರ್ರಿ ಮಿನ ಚಪಾತಿ ರೀ ಸಾಕ್ರಿ. ಆಮೇಲೆ ಚಾ ಚಪಾತಿ ನಾನು ತಗೋಬೇಕಂದ್ರೆ ನಿಮ್ಗೆ ರೀ ಚಾದಾಗ ಕೊಡ ಅಂತಾರೆ ಮತ್ತವ್ರು. ನಾನು ಜಲ್ದಿ ಮಾಡಿ ಚಪಾತಿನ ತತ್ತಿ ಆಮ್ಲೆಟ್ ಕುರ್ಮಾ ಪಲ್ಯ ಕೊಟ್ಟು ಬಂದೀನಿ ರೀ. ಫ್ರೆಂಡ್ಸ ನಮ್ದು ಎಲ್ಲಾರ್ದು ಊಟ ಆಯ್ತು. ಸ್ವಲ್ಪ ಜಲ್ದಿನ ಮಾಡಿಬಿಟ್ಟಿರಿ, ಅಮ್ಮ ಅಂಗಡಿ ಹೋಗಂಗಿಲ್ಲಲ್ರಿ, ಹಾಗಾಗಿ ಆ ಹುಡುಗಿಗೆ ಆರಾಮಿದ್ದಿಲ್ಲ, ಅದಕ್ಕೆ ಪಟ ಪಟ ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಟ್ಟಿವಿ. ನಾವು ಊಟ ಮಾಡಿದ್ವಿ, ನಿಮ್ಮದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊತೀನಿ ರೀ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.